ಡಾಕ್ಟರ್ ಜಿ ಮಾದೇಗೌಡ ಪ್ರತಿಷ್ಠಾನ, ಭಾರತಿ ಎಜುಕೇಷನ್ ಟ್ರಸ್ಟ್, ಭಾರತಿ ನಗರ, ಮಹಾತ್ಮ ಗಾಂಧಿ ಸ್ಮಾರಕ ಟ್ರಸ್ಟ್ ಹಾಗೂ ಡಾಕ್ಟರ್ ಜಿ ಮಾದೇಗೌಡ ಅಭಿಮಾನಿ ಬಳಗದ ವತಿಯಿಂದ 25ನೇ ವರ್ಷದ ರಾಜ್ಯ ಮಟ್ಟದ ಡಾಕ್ಟರ್ ಜಿ ಮಾದೇಗೌಡ ಸಮಾಜ ಸೇವಾ ಮತ್ತು ಸಾವಯವ ಕೃಷಿಕ ಪ್ರಶಸ್ತಿ ಪ್ರದಾನ ಸಮಾರಂಭ ಮಂಡ್ಯ ನಗರದ ಗಾಂಧಿಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಮಾಜಿ ಸಚಿವ ಜೆಸಿ ಮಾಧುಸ್ವಾಮಿ ಜ್ಯೋತಿ ಬೆಳಗಿಸಿ ದಿವಂಗತ ಜಿ ಮಾದೇಗೌಡರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಮಾದೇಗೌಡ ಸಮಾಜ ಸೇವಾ ಹಾಗೂ ಸಾವಯವ ಕೃಷಿಕ ಪ್ರಶಸ್ತಿ ಪಡೆದ ಸರೋಜಮ್ಮ ಹಾಗೂ ಮಂಜುನಾಥ್ ರವರ ಸಾಧನೆ ಎಲ್ಲರಿಗೂ ಪ್ರೇರಣೆ. ಅವರ ಶ್ರಮವನ್ನು ಗುರುತಿಸಿ ಇಂದು ಪ್ರಶಸ್ತಿ ವಿತರಣೆ ಮಾಡಿರುವುದು ಸಂತಸದ ಸಂಗತಿ. ಸನ್ಮಾನ ಗೌರವ ಮತ್ತಷ್ಟು ಜವಾಬ್ದಾರಿಯನ್ನು ಹೆಚ್ಚಿಸುತ್ತದೆ. ಹಠ ಛಲ ಇದ್ದರೆ ಮಾತ್ರ ಸಾಧನೆ ಮಾಡಲು ಸಾಧ್ಯ. ಮಂಡ್ಯ ಜಿಲ್ಲೆಯನ್ನು ಹಸಿರೀಕರಣ ಮಾಡಿದ ಕೀರ್ತಿ ಮಾದೇಗೌಡರಿಗೆ ಸಲ್ಲುತ್ತದೆ ಎಂದರು.
ಒಬ್ಬ ಮನುಷ್ಯ ಸಾಧು ಅನ್ನೋರ್ನ ಕಂಡಿದ್ರೆ, ನಿಜವಾದ ಗಾಂಧಿವಾದಿ ಅಂತ ಕಂಡಿದ್ರೆ, ಅದರಲ್ಲೂ ಮಂತ್ರಿಯಾಗಿದ್ರು ಅಂದ್ರೆ ಚಂದ್ರಶೇಖರ್ ಅವರು ಅವತ್ತಿನ ಕಾಲಕ್ಕೆ ಶ್ರೇಷ್ಠ. ನಾವ್ ಹೇಳ್ತಿದ್ವಿ, ನಾನು ಅಲ್ಲಿ ಹೇಳಿದೆ ಸನ್ಮಾನ್ಯ ಮೋದಿ ಅವ್ರಿಗೆ, ಚಂದ್ರಶೇಖರ್ ಸೋತ ದಿವಸ ನನ್ನ ಕಣ್ಣಲ್ಲೂ ನೀರು ಬಿತ್ತಪ್ಪ, ಇಂಥವ್ರನ್ನ ಸೋಲಿಸ್ತಾರಂತ ಜನ, ಈಗ ನನ್ನೇ ಸೋಲಿಸಿದ್ರು ನನಗೆ ಹಂಗ ಅನ್ಸಿಲ್ಲ ಅಂತೇಳಿ. ಅಷ್ಟೊಂದು ದೊಡ್ಡ ಮನುಷ್ಯರವರು ರಾಜಕೀಯಕ್ಕೆ ಯಾಕೆ ಬಂದಿದ್ರೋ ಗೊತ್ತಿಲ್ಲ, ನಿಮಗೆ ಗೊತ್ತಿಲ್ಲ. ಆ ಮಾವಳ್ಳಿ ಟಿಫನ್ ರೂಮಿಂದ ಹಿಡಿದು ಪೂರ್ಣಿಮಾ ಟಾಕೀಸ್ ಆಜು ಬಾಜುವಾಗಿ ಅವ್ರಿಗೆ ಆಸ್ತಿ ಇದ್ದಂತ ಕುಟುಂಬ, ಅತ್ಯಂತ ಶ್ರೀಮಂತ ಕುಟುಂಬ. ನಾನು ಅವ್ರ ಸಂಬಂಧಿ ಬಚ್ಚೇಗೌಡರಿಗೆ ಆಗಾಗ ರೇಗಿಸ್ತಿದ್ದೆ, ನೀನು ಅವರ ಪಳೆಯುಳಿಕೆ ಚಂದ್ರಶೇಖರ್ ಅವ್ರನ್ನ ಚೆನ್ನಾಗಿ ಬಳಸ್ಕೊತಿದ್ರ ಬಚ್ಚೇಗೌಡ್ರೆ ಅಂತ. ಅಂಥ ಒಬ್ಬ ಮನುಷ್ಯನ ಶ್ರೀಮತಿ ಅವ್ರನ್ನ ನೀವು ಕರೆದು ಇವತ್ತು ಇಲ್ಲಿ ಸನ್ಮಾನಿಸಿರೋದು ನನಗೆ ಬಹಳ ಸಂತೋಷ ತಂದಿದೆ. ಅದರಲ್ಲೂ ನನಗೆ ಇವತ್ತು ಬಹಳ, ನಾನೇ ಚಂದ್ರಶೇಖರ್ ಅವ್ರನ್ನೇ ಸನ್ಮಾನಿಸ್ತೀನಿ ನಾನು ಅಂತ ಹೇಳಿ ಭಾವಿಸ್ಕೊಳ್ಳೋ ಸ್ಥಿತಿನ ನಿರ್ಮಾಣ ಮಾಡಿದಿರಿ, ಬಹಳ ಒಳ್ಳೆ ಕೆಲಸ ಮಾಡಿದಿರಿ.
ಶಾಸಕ ರವಿಕುಮಾರ್ ಗಣಿಗ ಮಾತನಾಡಿ, ರಾಜಕಾರಣಿಗಳು ಎಂದರೆ ಹೋರಾಟ ಮಾಡುವ ಮೂಲಕ ಅಧಿಕಾರ ಪಡೆಯಬಹುದು ಎಂಬುದನ್ನು ತೋರಿಸಿಕೊಟ್ಟವರು ಜಿ ಮಾದೇಗೌಡರು. ಕಾವೇರಿ ಹೋರಾಟದಲ್ಲಿ ಅವರ ಪಾತ್ರ ಅಪಾರ. ಮಂಡ್ಯ ಜಿಲ್ಲೆಗೆ ಸಾಧನೆ ಮಾಡುವವರಿಗೆ ಸದಾ ಪ್ರೋತ್ಸಾಹ ನೀಡಬೇಕು ಎಂದರು.
ಅವರಷ್ಟು ಮಾತು ನಮಗೆ ಬರಲಿಲ್ಲ ಅಂತ ಹೇಳಿದ್ರು. ಆದ್ರೆ ಕೊನೆಯ ದಿನಗಳಲ್ಲಿ ನಾನು ರಾಜಕೀಯ ಜೀವನ ಆರಂಭಿಸಿದಾಗ ಅವ್ರ ಜೊತೆ ಹೋರಾಟ ಮಾಡ್ಕೊಂಡಿದ್ದಂಥವ್ರು. ರಾಜಕಾರಣಿಗಳು ಅಂತ ಹೇಳಿದ್ರೆ ಹೋರಾಟ ಮಾಡೇ ಅಧಿಕಾರವನ್ನ ತಗೊಳಕ್ ಸಾಧ್ಯ, ಹಾಗೆ ಮಾಯಾಮಂತ್ರದಿಂದ ಅಧಿಕಾರವನ್ನ ತಗೊಳೋದಕ್ಕಾಗಲ್ಲ ಅನ್ನೋದನ್ನ ತೋರಿಸ್ಕೊಟ್ಟವರು ಈ ನಾಡಿಗೆ ಮಾದೇಗೌಡರು. ಈಗ 2 ವರ್ಷದಿಂದ ಅವ್ರನ್ನ ನೆನೆಸ್ಕೊಳ್ತಾ ಇಲ್ಲ ಮಂಡ್ಯ ಜನ. ಅದೇ ಬರಗಾಲ ಇದ್ದಿದ್ರೆ ದಿನ ನೆನೆಸ್ಕೊಳ್ಳೋದು, ರೋಡ್ ಬಂದ್ ಮಾಡೋದು. ಮಂಜುನಾಥ್ ಹೇಳ್ದಂಗೆ ಆ ರೋಡ್ ಬಂದಾದ್ರಲ್ಲಿ ನಾನು ಇದ್ದೆ, 10 ವರ್ಷ ಕೇಸ್ ನಡೀತು. ನಾವು ಈಗ ಸರ್ಕಾರ ಕೇಸ್ಗಳನ್ನ ವಾಪಸ್ ತಗೊಂಡ್ಮೇಲೆ ನಾನು ಆರೋಪ ಮುಕ್ತನಾಗಿದ್ದೀನಿ ಕಾವೇರಿ ಹೋರಾಟದಲ್ಲಿ. ಹಾಗೆ ನಮ್ಮನ್ನೆಲ್ಲ ಗುಟ್ಟೆ ಹಾಕಿ ಹೋರಾಟ ಮಾಡೋದನ್ನ ಹೇಳ್ಕೊಟ್ಟವರು ಮಾದೇಗೌಡರು. ಅವರ ಹೆಸರಲ್ಲಿ ವರ್ಷ ವರ್ಷ ಪ್ರಶಸ್ತಿಯನ್ನ ಮಧು ಮಾದೇಗೌಡರು ಸಂಪ್ರದಾಯವನ್ನು ಆರಂಭಿಸಿದ್ದಾರೆ. ಇದು ಬಹಳ ಉತ್ತಮವಾದ ಕೆಲಸ. ನಾಡಿನ ಹೆಸರಾಂತ ಅವರದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವ್ರನ್ನ ಕರೆದು ಸನ್ಮಾನ ಮಾಡೋದು ಬಹಳ ಉತ್ತಮವಾದ ಬೆಳವಣಿಗೆ. ಇದು ಮಂಡ್ಯಕ್ಕೂ ಒಂದು ಹೆಸರನ್ನ ತಂದುಕೊಡುತ್ತೆ.
ಬಹುಮುಖಿ ಚಿಂತಕರು ಹಾಗೂ ಹೆಸರಾಂತ ವಿಮರ್ಶಕರಾದ ಪ್ರೊಫೆಸರ್ ನರಹಳ್ಳಿ ಬಾಲಸುಬ್ರಹ್ಮಣ್ಯ ಮಾತನಾಡಿ, ಮಾದೇಗೌಡರವರೊಂದಿಗೆ ಉತ್ತಮ ಒಡನಾಟವಿದ್ದು, ಅವರಿಗೆ ರಾಜಕೀಯದಲ್ಲಿ ಎಷ್ಟು ಆಸಕ್ತಿ ಇತ್ತೋ ಅಷ್ಟೇ ಸಾಹಿತ್ಯಕವಾಗಿ ಅಷ್ಟೇ ಆಸಕ್ತಿ ಇತ್ತು. ಇಂದಿನ ರಾಜಕಾರಣಿಗೆ ಸಾಹಿತ್ಯವನ್ನು ಓದುವ ಹವ್ಯಾಸವಿಲ್ಲ, ಇದು ಇಂದಿನ ವಿಪರ್ಯಾಸ ಎಂದರು.
ಪರಂಪರೆಯನ್ನು, ಆಧುನಿಕತೆಯನ್ನು ಎರಡನ್ನೂ ಗೌರವಿಸುವ ಒಂದು ಕ್ರಮವಾಗಿದೆ. ನನ್ನ ಬದುಕಿನ ಭಾಗ್ಯಗಳಲ್ಲಿ ಈ ಸಮಾರಂಭವೂ ಒಂದು ಅಂತ ನಾನು ಭಾವಿಸಿದ್ದೇನೆ. ಇದನ್ನು ನಾನು ಔಪಚಾರಿಕವಾಗಿ ಹೇಳ್ತಾ ಇಲ್ಲ, ಯಾಕೆಂದರೆ ನಮ್ಮ ನಾಡಿನ ಬಹಳ ದೊಡ್ಡ ಚೇತನ ಮಾದೇಗೌಡರ ಈ ಸಮಾರಂಭದಲ್ಲಿ ಅವರಿಗೆ ಗೌರವಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸುವ ಒಂದು ಅವಕಾಶ ಲಭ್ಯ ಆಗಿರೋದು ನಿಜವಾಗಿಯೂ ಸಾರ್ಥಕ ಅಂತ ನಾನು ಭಾವಿಸಿದ್ದೇನೆ. ಅವರನ್ನು ನಾನು ಹೆಚ್ಚು ನಿಕಟವಾಗಿಲ್ಲದೇ ಇದ್ರೂ ಅನೇಕ ಸಲ ಭೇಟಿಯಾಗಿ ಮಾತನಾಡಿರೋದುಂಟು. ಅವರಿಗೆ ರಾಜಕೀಯ ಎಷ್ಟು ಪ್ರಿಯವಾಗಿತ್ತೋ, ಹೋರಾಟ ಎಷ್ಟು ಪ್ರಿಯವಾಗಿತ್ತೋ ಅಷ್ಟೇ ಅವರಿಗೆ ಸಾಹಿತ್ಯ ಸಂಸ್ಕೃತಿಯ ಬಗ್ಗೆನೂ ಆಸಕ್ತಿ ಇತ್ತು.
ಇದೇ ಸಂದರ್ಭದಲ್ಲಿ ಬೆಂಗಳೂರಿನ ಶ್ರೀರಾಮಕೃಷ್ಣ ಸಮಗ್ರ ಶಿಕ್ಷಣ ಕೇಂದ್ರದ ಅಧ್ಯಕ್ಷರಾದ ಸರೋಜಮ್ಮ ಎಂ ಚಂದ್ರಶೇಖರ್ ಅವರಿಗೆ ಸಮಾಜ ಸೇವಾ ಪ್ರಶಸ್ತಿ ಹಾಗೂ ಕುಣಿಗಲ್ ತಾಲೂಕಿನ ದೊಡ್ಡಹೊಸೂರು ಗಾಂಧೀಜಿ ಸಹಜ ಬೇಸಾಯ ಆಶ್ರಮ ಸ್ಥಾಪಕರಾದ ಡಾ ಮಂಜುನಾಥ್ ಹೆಚ್ ರವರಿಗೆ ಸಾವಯವ ಕೃಷಿಕ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು.
ವೇದಿಕೆಯಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಮಧುಜಿ ಮಾದೇಗೌಡ ಉಪಸ್ಥಿತರಿದ್ದರು. ಮಂಡ್ಯ ನಗರದ ಎಂಸಿ ರಸ್ತೆಯ ಎಇಟಿ ಸ್ಕೂಲ್ ಆಫ್ ನರ್ಸಿಂಗ್ ಹಾಗೂ Sir M Visvesvaraya Institute of Nursing Mandya ಇವರ ಸಂಯುಕ್ತ ಆಶ್ರಯದಲ್ಲಿ ಎಇಟಿ ವಿದ್ಯಾಸಂಸ್ಥೆ ಸಭಾಂಗಣದಲ್ಲಿ ನಡೆದ ಜ್ಯೋತಿ ಬೆಳಗುವ ಹಾಗೂ ಪ್ರತಿಜ್ಞಾವಿಧಿ ಬೋಧನೆಯ ಕಾರ್ಯಕ್ರಮವು ಎಇಟಿ ಸಂಸ್ಥೆಯ ಅಧ್ಯಕ್ಷರಾದ ಎಂಎಸ್ ನಾಗಚಂದ್ರರವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಕಾರ್ಯಕ್ರಮವನ್ನು ಬಿಷಪ್ ಸೆಬಾಸ್ಟಿನ್ ಅದಯಂತ್ರಾತ್ರವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ನೀವು ಉತ್ತಮ ಆಹಾರ ತಿನ್ನಬೇಕು, ಏಕೆಂದರೆ ರೋಗಿಗಳು ನಿಮ್ಮ ಬಳಿ ಬಂದಾಗ ವೈರಸ್, ಬ್ಯಾಕ್ಟೀರಿಯಾಗಳಿಂದ ನಿಮಗೆ ತೊಂದರೆ ಆಗಬಹುದು. ಆದ್ದರಿಂದ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಬಹಳ ಮುಖ್ಯ ಎಂದರು.
Take care of yourself very well, which means you should eat well. Patients are coming to you and they bring all kinds of virus, bacteria, and you are treating them, you are helping the doctor or the other staff. It is so important that you have good health. And also for the boys, sleep on time. Very important when you are a student. Sleeping at the right time and keeping yourself in good health. The second one or third one, be clean. You know, when you walk in your room, the patient is so sick. So they expect you, cleanliness is the first principle of being healthy. And Mahatma Gandhi, father of the nation, said, cleanliness is next to godliness. We need to be clean as we approach the patient. And you know very well, Mandya everywhere, among the young.
ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷ ಬಿ ವಿವೇಕಾನಂದ ಮಾತನಾಡಿ, ಇಂದು ನೀವುಗಳು ವಿದ್ಯಾರ್ಥಿಗಳಾಗಿ ಪ್ರಮಾಣವಚನ ಸ್ವೀಕಾರ ಮಾಡಿ ನರ್ಸಿಂಗ್ ವೃತ್ತಿ ಬಗ್ಗೆ ಫಾದರ್ ಅವರು ಮತ್ತು ಡಾಕ್ಟರ್ ಆದಿತ್ಯ ಅವರು ಸಂಪೂರ್ಣವಾಗಿ ಸಲಹೆಯನ್ನ ನೀಡಿದ್ದಾರೆ. ಅವರ ಆದರ್ಶ ಮತ್ತು ಸಲಹೆಗಳನ್ನ ತಮ್ಮ ಜೀವನದಲ್ಲಿ ಅವಲಂಬಿಸಿಕೊಂಡಾಗ ತಮ್ಮ ವೃತ್ತಿಗೂ ಒಂದು ಗೌರವ ಸಿಗುತ್ತೆ ಮತ್ತು ನಿಮ್ಮ ಗುರುಗಳಿಗೆ, ತಂದೆ ತಾಯಿಗಳಿಗೆ ಶ್ರೇಯಸ್ಸು ಸಿಗುತ್ತದೆ ಎಂದು ಸಲಹೆ ನೀಡಿದರು.
ತಾವು ಸ್ಟೂಡೆಂಟ್ಸ್ ಆಗಿ ಕಂಪ್ಲೀಟ್ ಆಗಿರುವಂಥ ಮತ್ತು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿ ಅದ್ರ ಬಗ್ಗೆ ನರ್ಸಿಂಗ್ ವೃತ್ತಿ ಅಂದರೆ ಏನು, ಅದರ ಬಗ್ಗೆ ಯಾವ ರೀತಿ ತಮ್ಮ ವೃತ್ತಿಯನ್ನು ತಾವು ನಿರ್ವಹಿಸಬೇಕು ಅನ್ನೋದ್ರ ಬಗ್ಗೆ ಫಾದರ್ ಅವರು ಮತ್ತು ನಮ್ಮ ಡಾಕ್ಟರ್ ಆದಿತ್ಯ ಅವರು ಸಂಪೂರ್ಣವಾಗಿ ತಮಗೆ ಒಂದು ಆದೇಶ ಮತ್ತು ಸಲಹೆಯನ್ನು ನೀಡಿದ್ದಾರೆ. ಅವರ ಆದರ್ಶ ಮತ್ತು ಸಲಹೆಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ತಮ್ಮ ವೃತ್ತಿಗೂ ಒಂದು ಗೌರವ ಸಿಗುತ್ತೆ, ತಮ್ಮ ಗುರುಗಳಿಗೆ, ತಮ್ಮ ತಂದೆ ತಾಯಿಗಳಿಗೊಂದು ಶ್ರೇಯಸ್ಸಂತೂ ಸಿಗುತ್ತೆ ಅಂತ ಹೇಳ್ತಾ, ಇನ್ಸ್ಟಿಟ್ಯೂಟನ್ನು ಒಂದು ಸಂಸ್ಥೆ ನಡೆಸೋದಷ್ಟು ಸುಲಭ ಅಲ್ಲ.
ಈ ಇನ್ಸ್ಟಿಟ್ಯೂಟನ್ನು ನಡೆಸ್ಕೊಂಡು ಬರ್ತಾ ಇದ್ದ ನಾಗಚಂದ್ರ ಅವರು ಬಹಳಷ್ಟು ಹಳ್ಳಿಗಾಡಿನ ಜನರಿಗೆ ಒಂದು ಸದುಪಯೋಗವಾಗುವಂಥ ಮತ್ತು ಅದರಲ್ಲೂ ವೈದ್ಯಕೀಯ ಶಿಕ್ಷಣಕ್ಕೆ, ವೈದ್ಯಕೀಯ ವೃತ್ತಿಗೆ ತಮ್ಮ ಅವಶ್ಯಕತೆ ಬಹಳ ಅಪಾರವಾಗಿದೆ ಅಂತ ಈಗಾಗಲೇ.
ಸ್ಪಂದನ ಆಸ್ಪತ್ರೆಯ ನಿರ್ದೇಶಕರಾದ ಡಾಕ್ಟರ್ ಐಸಿ ಆದಿತ್ಯಗೌಡ ಮಾತನಾಡಿ, 10 ವರ್ಷಗಳ ಹಿಂದೆ ನರ್ಸಿಂಗ್ ವಿದ್ಯಾರ್ಥಿಗಳು ಹೆಚ್ಚಿದ್ದ ಕಾಲವಿತ್ತು. ಆದ್ದರಿಂದ ನಮಗೆ ಬಹಳಷ್ಟು ಅರ್ಜಿಗಳು ಬರುತ್ತಿದ್ದವು. ನಾವು ಅರ್ಜಿಗಳನ್ನು ತಿರಸ್ಕರಿಸುತ್ತಿದ್ದೆವು. ಆದರೆ ಈಗ ನಮಗೆ ನರ್ಸಿಂಗ್ ಸಿಬ್ಬಂದಿಗಳು ಬೇಕು. ಆದರೆ ನಮಗೆ ಸಾಕಷ್ಟು ನರ್ಸಿಂಗ್ ಸಿಬ್ಬಂದಿ, ಉತ್ತಮ ಗುಣಮಟ್ಟದ ನರ್ಸಿಂಗ್ ಸಿಬ್ಬಂದಿ ಸಿಗುತ್ತಿಲ್ಲ ಎಂದು ಹೇಳಿದರು.
Your aim should not be just to settle in Karnataka or somewhere in your native place. There's a lot of opportunities coming out. There are a lot of hospitals coming out. There was a time 10 years back when nursing students were in excess. So we used to get a lot of applications. We used to reject applications based on the quality. But today's we require nursing staff, but we are not getting adequate nursing staff, qualified or good quality nursing staff. Now it's a prime time for all the nursing students. You have got a boom, like in 2000 when you got this software boom, it's like that. Now you have got nursing profession, it's in boom, it's in full boom. So students are less, opportunities are more now. So when you are rightly qualified, you will be easily getting job now. It is not so difficult for you to get job.
AET ಸಂಸ್ಥೆಯ ಅಧ್ಯಕ್ಷರಾದ ಎಂಎಸ್ ನಾಗಚಂದ್ರ ಮಾತನಾಡಿ, ನರ್ಸಿಂಗ್ ಅಂದ್ರೆ ಜೀವವನ್ನು ರಕ್ಷಣೆ ಮಾಡುವುದು, ಮನುಷ್ಯ ಸಂಕಷ್ಟದಲ್ಲಿದ್ದಾಗ ನೀವುಗಳು ಅವರ ಆರೋಗ್ಯವಂತರಾಗಿ ಮಾಡುವುದು ಕೂಡ ದೇಶ ಸೇವೆಯಾಗಿದೆ ಎಂದರು.
ಎಲ್ಲ ಹಳ್ಳಿಗಾಡಿನ ಮಕ್ಕಳು ಇಲ್ಲಿ ಬಂದು ಸೇರಿರ್ತೀರಿ. ಅಪ್ಪ ಅಮ್ಮ ಕಷ್ಟಪಟ್ಟು ದುಡ್ಡು ಜೋಡಿಸಿ ಮಕ್ಕಳುಗಳನ್ನ ಒಂದು ಫ್ಯೂಚರಲ್ಲಿ ಒಂದು ಸುಸ್ಥಿತಿಯಲ್ಲಿ ಬೇಗ ಅವರು ಕೆಲಸಕ್ಕೆ ಸೇರಲಿ ಅನ್ನೋ ಉದ್ದೇಶದಿಂದಲೇ ನರ್ಸಿಂಗ್ ಸೇರಿಸಿ. ನರ್ಸಿಂಗ್ ಪ್ರೊಫೆಷನ್ ಸೇರಿದ್ರೆ ಏನಂದ್ರೆ ಕೆಲಸ ಗ್ಯಾರಂಟಿ. ಆದಿತ್ಯ ಗೌಡರು ಹೇಳಿದ್ರು, ಹಿಂದೆ ನರ್ಸಸ್ ಜಾಸ್ತಿ ಇದ್ರು, ನರ್ಸಿಂಗ್ ಹೋಮ್ಗಳು ಕಡಿಮೆ ಇತ್ತು. ಈಗ ಕಾಲ ಬದಲಾಗಿದೆ. Nursing homes, multi speciality hospitals, Ayurvedic centres, ನೂರಾರು ಅವಕಾಶಗಳಿದೆ. ಈಗ ಡಿಮ್ಯಾಂಡ್ ಇದೆ, ಇಲ್ಲೂ ಇದೆ, ಹೊರದೇಶದಲ್ಲೂ ಇದೆ. ಆ ಡಿಮ್ಯಾಂಡ್ಗೆ ತಕ್ಕಾಗಿ ತಾವೆಲ್ಲ ಸನ್ನದ್ಧರಾಗಿ ಎಲ್ಲ ಕಲ್ತ್ಕೊಂಡು ಒಳ್ಳೆ ನರ್ಸಸ್ ಆಗಿ ಹೋದ್ರೆ ಯಾವ ಇನ್ಸ್ಟಿಟ್ಯೂಷನ್ ಇಂದ ಬಂದ್ರಿ.
ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರಾದ Divya, MS Nandini, Gandhi, GK Shivaboraiah, H Boralingegowda, MD Prateek Deva, MR Jeevangowda, ಸಂಸ್ಥೆಯ ಆಡಳಿತ ಮಂಡಳಿ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ಮಂಡ್ಯ ಜಿಲ್ಲಾ ಬಾಸ್ಕೆಟ್ಬಾಲ್ ಅಸೋಸಿಯೇಷನ್ ಮಂಡ್ಯ ಜಿಲ್ಲಾ ಹಿರಿಯ ಬಾಸ್ಕೆಟ್ಬಾಲ್ ಆಟಗಾರರ ಸ್ಮರಣಾರ್ಥ ರಾಜ್ಯಮಟ್ಟದ ಹೊನಲು ಬೆಳಕಿನ ಪುರುಷರ ಮತ್ತು ಮಹಿಳೆಯರ ಬಾಸ್ಕೆಟ್ಬಾಲ್ ಪಂದ್ಯಾವಳಿಯ ಉದ್ಘಾಟನಾ ಸಮಾರಂಭ ಮಂಡ್ಯ ನಗರದ ಸರ್ ಎಂವಿ ಕ್ರೀಡಾಂಗಣದ ಬಾಸ್ಕೆಟ್ಬಾಲ್ ಆಟದ ಮೈದಾನದ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಮಾಜಿ ಅಖಿಲ ಭಾರತ ಬಾಸ್ಕೆಟ್ಬಾಲ್ ಪಟುಗಳಾದ ಪುಷ್ಪ ಕುಟ್ಟಣ್ಣ ಅವರು ಉದ್ಘಾಟಿಸಿದರು. ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಬಾಸ್ಕೆಟ್ಬಾಲ್ ಕ್ರೀಡಾಂಗಣವನ್ನು ಅಭಿವೃದ್ಧಿಪಡಿಸಲು ವಿಶೇಷವಾಗಿ 1 ಕೋಟಿ ಅನುದಾನವನ್ನು ಶೀಘ್ರದಲ್ಲೇ ಬಿಡುಗಡೆ ಮಾಡಿ ಶಾಶ್ವತವಾಗಿ ಫೆಡ್ಲೈಟ್ ಮಾಡಲು ಮುಂದಾಗುತ್ತೇನೆ ಎಂದು ಹೇಳಿದರು.
ಇರುವಂತ ಪ್ರೀತಿಗೋಸ್ಕರ ಈ ಕ್ರೀಡಾಂಗಣವನ್ನ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಓಂ ಪ್ರಕಾಶ್ ಅವರ ಹತ್ರ ಕೇಳಿದೆ. ಆಲ್ರೆಡಿ ಎಸ್ಟಿಮೇಟ್ ಮಾಡಿದ್ದಾರೆ ಅಂತ ಹೇಳಿದರೆ ನಾನು ವಿಶೇಷವಾಗಿ 1 ಕೋಟಿ ರೂಪಾಯಿ ಅನುದಾನವನ್ನ ಈ ಕ್ರೀಡಾಂಗಣಕ್ಕೆ ಬಿಡುಗಡೆ ಮಾಡ್ತೀವಿ. ಇಲ್ಲಿ ಶಾಶ್ವತವಾಗಿ ಫೆಡ್ಲೈಟ್ ಆಗ್ಬೇಕು, ಈ ಕ್ರೀಡಾಂಗಣ ಅಭಿವೃದ್ಧಿ ಆಗ್ಬೇಕು. ಇವತ್ತು ಮಾಜಿ ಆಟಗಾರರು ಏನು ಈ ಪಂದ್ಯಾವಳಿಯನ್ನು ಇಲ್ಲಿ ಆರಂಭಿಸಿದ್ದಾರೆ, ಇದು ಶಾಶ್ವತ ಉಳಿಬೇಕು, ರೂಫ್ ಆಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅವರು 2 ಕೋಟಿ ರೂಪಾಯಿದು ಎಸ್ಟಿಮೇಟ್ ಮಾಡಿದ್ದಾರೆ. ನಾನು 1 ಕೋಟಿ ರೂಪಾಯಿಯನ್ನ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾದ ಅಷ್ಟು ಹಣವನ್ನು ಕೂಡ ಈ ಕ್ರೀಡಾಂಗಣದಲ್ಲಿ ರೂಫ್ ಮತ್ತೆ ಶಾಶ್ವತ ಫೆಡ್ಲೈಟ್ಗೆ ಎಷ್ಟು ಬೇಕೋ ಅಷ್ಟು ಹಣವನ್ನ ನನ್ನ ಶಾಸಕರ ಅವಧಿ ಮುಕ್ತಾಯ ಒಳಗಡೆನೆ ಮಾಡಿ ಇನ್ನೊಂದು ಅಂತಾರಾಷ್ಟ್ರೀಯ ಪಂದ್ಯಾವಳಿಯನ್ನ ಇರೋಣ ಇಲ್ಲೇ ಆಯೋಜನೆಯನ್ನ ಮಾಡೋಣ. ಇವತ್ತು ನಾನು ಶಾಸಕನಾದ ನಂತರ 1 ಕೋಟಿ 2 ತಿಂಗಳು ಬಿಡುಗಡೆ ಮಾಡ್ತೀನಿ. ಕೆಲಸ ಸ್ಟಾರ್ಟ್ ಆದ್ಮೇಲೆ ಇನ್ನೊಂದು ಕೋಟಿ ಬಿಡುಗಡೆ ಮಾಡ್ತೀನಿ. 2 ಆಯ್ತು. ನಾನು ಶಾಸಕನಾಗಿ ಆಯ್ಕೆ ಆದ ನಂತರ 10 ಕೋಟಿ ರೂಪಾಯಿಯಲ್ಲಿ ಈ ಕ್ರೀಡಾಂಗಣವನ್ನ ಆಗಿದ್ದನ್ನ ಉದ್ಘಾಟನೆಯನ್ನ ಮಾಡಿದೀವಿ. ಮತ್ತೆ ಈಗ ಅದಕ್ಕೆ 3 ಕೋಟಿ ರೂಪಾಯಿಯನ್ನ ಶಾಶ್ವತವಾದ ಒನಲು ಬೆಳಕಿನ ಫೆಡ್ಲೈಟ್ ಆಯೋಜನೆ ಮಾಡೋದಕ್ಕೆ ಎಸ್ಟಿಮೇಟ್ ಆಗಿದೆ. ಸರ್ಕಾರ ಇನ್ನ ಶೀಘ್ರದಲ್ಲಿ ಆ ಕ್ರೀಡಾಂಗಣಕ್ಕೆ 3 ಕೋಟಿಯನ್ನ ಬಿಡುಗಡೆ ಮಾಡ್ತಾ ಇದೀವಿ. ಇದರ ಜೊತೆಗೆ 28 ಲಕ್ಷ ರೂಪಾಯಿಯಲ್ಲಿ ವಾಲಿಬಾಲ್ ಕೋರ್ಟ್ಗೆ ಹಣ ಬಿಡುಗಡೆ ಆಗಿದೆ, ಅದು ಶೀಘ್ರದಲ್ಲೇ ಮಾಡ್ತೀವಿ. ಸುಸಜ್ಜಿತವಾದ ಕಬಡ್ಡಿ ಕ್ರೀಡಾಂಗಣ ಆಗ್ಬೇಕು ಅನ್ನೋದು ಎಲ್ಲರ ಒತ್ತಾಸೆ, ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಈಗ ಮಂಡ್ಯ ನಗರದಲ್ಲಿ ಪ್ರಪ್ರಥಮವಾಗಿ ಗ್ರೀನ್ ಮ್ಯಾಟ್ ಕ್ರೀಡಾಂಗಣ ನಮ್ಮ KEB colony ಅಲ್ಲ ಹೌಸಿಂಗ್ ಬೋರ್ಡ್ ಅಲ್ಲಿ ನಡೀತಾ ಇದೆ. 1 ಕೋಟಿ ರೂಪಾಯಲ್ಲಿ ಕೆಲಸ ಆರಂಭ ಆಗಿದೆ. ಅದನ್ನ ಇನ್ನ 2 ತಿಂಗಳಲ್ಲಿ ಕ್ರೀಡಾಭಿಮಾನಿಗಳಿಗೆ ಫೆಡ್ಲೈಟ್ ಗ್ರೀನ್ ಮ್ಯಾಟ್ ಕ್ರೀಡಾಂಗಣವನ್ನ ಇನ್ನು 2 ತಿಂಗಳಲ್ಲಿ ಉದ್ಘಾಟನೆಯನ್ನ ಮಾಡ್ತೀವಿ. ನಾವು ಶಾಸಕರಾದ ನಂತರ ಹಲವಾರು ಅಭಿವೃದ್ಧಿ ಕಾರ್ಯಗಳು ಕ್ರೀಡೆಗೆ ಉತ್ತೇಜನವನ್ನ ಕೊಡ್ತಾ ಇದೀವಿ. ಮಂಡ್ಯ ನಗರ ಕ್ರೀಡಾ ಪ್ರೇಮಿಗಳ ನಗರ, ನಾವು ಅವರ ಶ್ರೇಯಾಭಿವೃದ್ಧಿಗೆ ಶ್ರಮಿಸೋದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳಿ ಬ್ಯಾಸ್ಕೆಟ್ ಬಾಲ್ ಪಂದ್ಯಾವಳಿ ಇವತ್ತಿಂದ ಇನ್ನು 3 ದಿನ ನಡೆಯುತ್ತೆ, ಯಾವುದೇ ಅಡ್ಡಿ ಆತಂಕ ಇಲ್ಲದೆ.
ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರಾದ ಎಂಎಸ್ ಆತ್ಮಾನಂದ, ನಗರಸಭಾ ಅಧ್ಯಕ್ಷ ಎಂವಿ ಪ್ರಕಾಶ್, ವಿಧಾನಪರಿಷತ್ ಸದಸ್ಯ ಮಧುಜಿ ಮಾದೇಗೌಡ, ನಗರಸಭಾ ಸದಸ್ಯ ಶಿವಪ್ರಕಾಶ್, ಕಾಂಗ್ರೆಸ್ ಮುಖಂಡರಾದ ಎಂಎಸ್ ಚಿದಂಬರ್, ಮಂಡ್ಯ ಜಿಲ್ಲಾ ಬ್ಯಾಸ್ಕೆಟ್ಬಾಲ್ ಸಮಿತಿಯ ಅಧ್ಯಕ್ಷರಾದ ಡಾ ಎಂಎಸ್ ಸತ್ಯಾನಂದ, ಓಂಪ್ರಕಾಶ್, ಎಂಎಸ್ ಅಭಿಲಾಷ್ ಸೇರಿದಂತೆ ಹಿರಿಯ ಬ್ಯಾಸ್ಕೆಟ್ಬಾಲ್ ಆಟಗಾರರು ಇದ್ದರು. ಮಂಡ್ಯ ಜಿಲ್ಲಾ ಚುಂಚಶ್ರೀ ಮಹಿಳಾ ಒಕ್ಕಲಿಗರ ವೇದಿಕೆ ವತಿಯಿಂದ ಸಾಮೂಹಿಕ ಮಹಾಲಕ್ಷ್ಮಿ ಆಷಾಢ ಮಾಸದ ಪೂಜಾ ಮಹೋತ್ಸವ ಕಾರ್ಯಕ್ರಮ ಮಂಡ್ಯ ನಗರದ ಎಂಸಿ ರೋಡ್ನಲ್ಲಿರುವ ಬಾಲಗಂಗಾಧರನಾಥ ಸಮುದಾಯ ಭವನದಲ್ಲಿ ನೆರವೇರಿತು. ಕಾರ್ಯಕ್ರಮವನ್ನು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ಡಾ ನಿರ್ಮಲಾ ನಂದನಾಥ ಸ್ವಾಮೀಜಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಪ್ರಾಪಂಚಿಕತೆಯಲ್ಲಿ ಮುಳುಗಿರುವ ಮನಸ್ಸಿಗೆ ಆಧ್ಯಾತ್ಮಿಕತೆಯನ್ನು ಕೊಟ್ಟಿದೆ. ಆದರೆ ತಾಯಂದಿರು ಮಕ್ಕಳನ್ನು ಸರಿಯಾದ ರೀತಿ ಸಂಸ್ಕಾರ ಕೊಟ್ಟು ಬೆಳೆಸಲು ಸಾಧ್ಯ. ಬಹುಮುಖ್ಯವಾಗಿ ಮಕ್ಕಳನ್ನು ಹೆತ್ತಿ ಬೆಳೆಸಿ ಸಂಸ್ಕಾರ ಕೊಡುವ ಶಕ್ತಿ ಇರುವುದು ತಾಯಂದಿರಲ್ಲಿ. ತಾಯಂದಿರಿಗೆ ಸಂಸ್ಕಾರವಿಲ್ಲವೆಂದರೆ ಅಪ್ಪಂದಿರು ಏನು ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ಆಧುನಿಕತೆ ಕಾಲದಲ್ಲಿ ಸಂಸ್ಕಾರದ ಕೊರತೆ ಎದ್ದು ಕಾಣುತ್ತಿರುವ ಸಂದರ್ಭದಲ್ಲಿ ಸಂಸ್ಕಾರಯುತ ಇಂತಹ ಕಾರ್ಯಕ್ರಮಗಳು ತಾಯಂದಿರಿಗೆ ಹೆಚ್ಚು ಹೆಚ್ಚು ಬೇಕು ಎಂದು ಹೇಳಿದರು.
ನಿನ್ನೆ ತಾನೇ ಗುರುಪೂರ್ಣಿಮೆಯ ಕಾರ್ಯಕ್ರಮ ಮುಗಿದಿದೆ. ಜಗತ್ತಿಗೆಲ್ಲ ಜ್ಞಾನವನ್ನು ಕೊಡ್ತಕ್ಕಂಥ ಮಹಾನ್ ಗುರು ವ್ಯಾಸ ಮಹರ್ಷಿಗಳ ಕಾಲದಿಂದ ಪ್ರಾರಂಭವಾದಂತಹದ್ದು. ಅಂತಹ ಒಂದು ಪರಂಪರೆಯಲ್ಲಿ ಯಾರ್ಯಾರು ಜ್ಞಾನವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ರೋ ಅಂತೆಲ್ಲ ಗುರುವೃಂದಕ್ಕೆ ಧನ್ಯವಾದಗಳನ್ನ ಹೇಳ್ತಕ್ಕಂಥ ಒಂದು ಕಾರ್ಯಕ್ರಮ ಗುರುಪೂರ್ಣಿಮೆ ಕಾರ್ಯಕ್ರಮ. ನಿನ್ನೆ ಕಾರ್ಯಕ್ರಮ ತುಂಬ ಚೆನ್ನಾಗಾಗಿದೆ. ಸರ್ವರಿಗೂ ಕೂಡ ಜ್ಞಾನ ಭಿತ್ತಿಯಲ್ಲಿ ತಮ್ಮ ಬದುಕನ್ನು ಕಂಡುಕೊಳ್ತಕ್ಕಂಥ, ಬಹುಮುಖ್ಯವಾಗಿ ಮಕ್ಕಳನ್ನು ಹೆತ್ತು ಬೆಳೆಸಿ ಸಂಸ್ಕಾರ ಕೊಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ತಾಯಂದಿರಿಗೆ. ಆಧುನಿಕ ಕಾಲದಲ್ಲಿ ಸಂಸ್ಕಾರದ ಕೊರತೆ ಎದ್ದು ಕಾಣ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಂಸ್ಕಾರಯುತವಾಗಿರ್ತಕ್ಕಂಥ ಒಂದು ಕಾರ್ಯವನ್ನು ಲಲಿತಾ ಸಹಸ್ರನಾಮದ ಪಠಣ ಮತ್ತು ಮಹಾಲಕ್ಷ್ಮಿಯ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ತುಂಬ ಸಂತೋಷ. ಈ ರೀತಿಯ ಸಂಸ್ಕಾರಯುತವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ಆಗಲಿ.
ಚುಂಚಶ್ರೀ ಮಹಿಳಾ ಒಕ್ಕಲಿಗರ ವೇದಿಕೆಯ ಪಲ್ಲವಿ ಮಾತನಾಡಿ, ಪ್ರತಿವರ್ಷವೂ ಚುಂಚಶ್ರೀ ಮಹಿಳಾ ಒಕ್ಕಲಿಗರ ವೇದಿಕೆ ವತಿಯಿಂದ ಆಷಾಢಮಾಸದ ಮೂರನೇ ವಾರ ಸಾಮೂಹಿಕ ಮಹಾಲಕ್ಷ್ಮೀ ಆಷಾಢಮಾಸದ ಪೂಜಾ ಮಹೋತ್ಸವವನ್ನು ಮಾಡುತ್ತಾ ಬಂದಿದ್ದೇವೆ. ಈ ವರ್ಷ ವಿಶೇಷವಾಗಿ ನಿರ್ಮಲಾ ನಂದನಾಥ ಸ್ವಾಮೀಜಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರಿದೆ ಎಂದು ಹೇಳಿದರು.
ಮೂರನೇ ಆಷಾಢ ಶುಕ್ರವಾರದ ಆರ್ಥಿಕ ಶುಭಾಶಯಗಳು ಜನತೆಗೆ.
ಇದು ಪ್ರತಿ ವರ್ಷ ಆಷಾಢ ಮಹಾಲಕ್ಷ್ಮಿ ಪೂಜೆ ಅಂತ ಪ್ರತಿ ವರ್ಷ ಚುಂಚಶ್ರೀ ವೇದಿಕೆಯಿಂದ ಪ್ರತಿ ಬಾರಿ ಕೂಡ ಪ್ರತಿ ವರ್ಷ ಮೂರನೇ ಆಷಾಢ ಶುಕ್ರವಾರದಲ್ಲಿ ಈ ಕಾರ್ಯಕ್ರಮನ ಹಮ್ಮಿಕೊಳ್ತೀನಿ. ಈ ವರ್ಷ ಒಂಥರ ವಿಶೇಷವಾಗಿ ವಿಭಿನ್ನವಾಗಿ ಮಾಡೋಣ ಅಂದ್ಬಿಟ್ಟು ಸ್ವಾಮೀಜಿಯವ್ರನ್ನ ಕೇಳ್ಕೊಂಡಾಗ ನಾವು ಮತ್ತು ನಮ್ಮ ಅಧ್ಯಕ್ಷರು, ನಾವು ಕಮಿಟಿಯವರೆಲ್ಲ ಹೋಗಿ ಕೇಳಿದಾಗ ಸ್ವಾಮೀಜಿಯವರು ಒಪ್ಕೊಂಡು ಬಂದು ನೀವೇ ನೋಡಿದ್ದೀರ ಕಾರ್ಯಕ್ರಮವನ್ನು ನೆರವೇರಿಸ್ಕೊಟ್ಟಿದ್ದಾರೆ. ಇಲ್ಲಿ ಲಲಿತಾ ಸಹಸ್ರನಾಮ, ಕುಂಕುಮಾರ್ಚನೆ, ಲಕ್ಷಾರ್ಚನೆ ಎಲ್ಲ ಒಂದು ಕಾರ್ಯವಿಧಾನಗಳು ನಡೆಯುತ್ತವೆ. ಹಂಗಾಗಿ ಈ ಕಾರ್ಯಕ್ರಮ ಒಂದು ವಿಶೇಷ ಅಂತ ನಾನು ಭಾವಿಸ್ತೀನಿ.
ಈ ಸಂದರ್ಭದಲ್ಲಿ ಆದಿಚುಂಚನಗಿರಿ ಮಠದ ಪ್ರಧಾನ ಕಾರ್ಯದರ್ಶಿ ಶ್ರೀ ಪುರುಷೋತ್ತಮ ನಂದನಾಥ ಸ್ವಾಮೀಜಿ, ಚುಂಚಶ್ರೀ ಮಹಿಳಾ ಒಕ್ಕಲಿಗರ ವೇದಿಕೆಯ ಶಕುಂತಲಾ, ಮಂಜುಳಾ, ಲತಾ ಇತರರು ಹಾಜರಿದ್ದರು. ಜನತಾ ಶಿಕ್ಷಣ ಟ್ರಸ್ಟ್ ವತಿಯಿಂದ ಕೆವಿ ಶಂಕರಗೌಡ ಅವರ 110ನೇ ಜನ್ಮದಿನದ ಅಂಗವಾಗಿ 2025ನೇ ಸಾಲಿನ ರಾಜ್ಯ ಮಟ್ಟದ ಕೆವಿ ಶಂಕರಗೌಡ ಮತ್ತು ಕೆಎಸ್ ಸಚ್ಚಿದಾನಂದ ರಂಗಭೂಮಿ ಮತ್ತು ಸಮಾಜ ಸೇವಾ ಪ್ರಶಸ್ತಿಗಳ ಪ್ರದಾನ ಸಮಾರಂಭವನ್ನು ಜುಲೈ 15ರ ಬೆಳಿಗ್ಗೆ 11 ಗಂಟೆಗೆ ನಿತ್ಯ ಸಚಿವ ಕೆವಿ ಶಂಕರಗೌಡ ತರಬೇತಿ ಮತ್ತು ಉದ್ಯೋಗ ಕೇಂದ್ರ ಸಭಾಂಗಣದಲ್ಲಿ ಆಯೋಜಿಸಲಾಗಿದೆ ಎಂದು ಟ್ರಸ್ಟ್ನ ನಿರ್ದೇಶಕ ಡಾ ರಾಮಲಿಂಗಯ್ಯ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 1990ರಿಂದ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತಿದ್ದು, 37ಕ್ಕೂ ಹೆಚ್ಚು ರಂಗಭೂಮಿ ಮತ್ತು 30ಕ್ಕೂ ಹೆಚ್ಚು ಸಮಾಜ ಸೇವಾ ಪ್ರಶಸ್ತಿಗಳನ್ನು ನೀಡಲಾಗಿದೆ ಎಂದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಿ ಪ್ರಶಸ್ತಿ ಪ್ರದಾನ ಮಾಡಲಿದ್ದು, ಜನತಾ ಶಿಕ್ಷಣ ಟ್ರಸ್ಟ್ ಅಧ್ಯಕ್ಷ ಕೆಎಸ್ ವಿಜಯ್ ಆನಂದ್ ಅವರು ಅಧ್ಯಕ್ಷತೆ ವಹಿಸಲಿದ್ದು, ಜನತಾ ಶಿಕ್ಷಣ ಟ್ರಸ್ಟ್ ಉಪಾಧ್ಯಕ್ಷ ಬಸವಯ್ಯ ಉದ್ಘಾಟಿಸುವರು ಎಂದು ವಿವರಿಸಿದರು.
ಈ ಪತ್ರಿಕಾಗೋಷ್ಠಿ ಉದ್ದೇಶವಾದರೂ ಏನು ಅಂತ ಹೇಳಿದರೆ, ದಿವಂಗತ ಕೆ.ವಿ. ಶಂಕರೇಗೌಡರು ಹಾಗೂ ದಿವಂಗತ ಕೆ. ಸಚ್ಚಿದಾನಂದ್ ಅವರ ಹೆಸರಿನಲ್ಲಿ ನಾವು ರಂಗಭೂಮಿ ಪ್ರಶಸ್ತಿ ಮತ್ತು ಸಮಾಜ ಸೇವಾ ಪ್ರಶಸ್ತಿಯನ್ನು ನೀಡ್ತಾ ಬಂದಿದ್ದೀವಿ. ತಮಗೆಲ್ಲ ತಿಳಿದಂತೆ ಕೆ.ವಿ. ಶಂಕರೇಗೌಡರು ಅವ್ರನ್ನ ಕುವೆಂಪು ಅವರು ನಿತ್ಯ ಸಚಿವ ಅಂತ ಕರೆದರು. ಅವರು ನಮ್ಮಿಂದ ಅಗಲಿ 36 ವರ್ಷಗಳಾದವು. ಕಳೆದ 36 ವರ್ಷಗಳಿಂದ, ಒಂದು ವರ್ಷ ಕೋವಿಡ್ ಪೀರಿಯಡ್ ಒಂದು ಬಿಟ್ಟು 36 ವರ್ಷಗಳಿಂದ, 35 ವರ್ಷಗಳಿಂದ ನಿರಂತರವಾಗಿ ಶಂಕರೇಗೌಡರ ಹೆಸರಲ್ಲಿ ರಂಗಭೂಮಿ ಪ್ರಶಸ್ತಿಯನ್ನು ನೀಡ್ತಾ ಇದ್ದೀನಿ, ಸಮಾಜ ಸೇವಾ ಪ್ರಶಸ್ತಿಯನ್ನು ನೀಡ್ತಿದ್ದೀನಿ. ಅದೇ ರೀತಿ ಅವ್ರ ಪುತ್ರ ಕೆ. ಸಚ್ಚಿದಾನಂದ, ನಿಮ್ಮೆಲ್ಲರ ಪ್ರೀತಿ ಪಾತ್ರ ಸಚಿ, ಅವರು 2016ರಲ್ಲಿ ನಮ್ಮನ್ನು ಆ ಒಂದು ಅಗಲದ ನಂತರ ನಾವೇನು ಮಾಡಿದ್ವಿ ಅಂತ ಹೇಳಿದ್ರೆ, ಶಂಕರೇಗೌಡ ಪ್ರತಿಷ್ಠಾನದವರು KV Shankaregowda ಮತ್ತು ಕೆ ಸಚ್ಚಿದಾನಂದ ರಂಗಭೂಮಿ ಪ್ರಶಸ್ತಿ ಮತ್ತು ಸಮಾಜ ಸೇವಾ ಪ್ರಶಸ್ತಿ ಅಂತ ಮಾಡಿದ್ವಿ. ಅಂದರೆ ನಾವು ನಿರಂತರವಾಗಿ 1990ರಿಂದ ಒಂದು ವರ್ಷ ಬಿಟ್ಟಿದ್ದು ನಡೆಸ್ಕೊಬಂದಿದ್ವಿ. ಇದುವರೆಗೂ ಮಿತ್ರರೇ, ಅನೇಕ ಗಣ್ಯಾತಿ ಗಣ್ಯರಿಗೆ 35 ರಂಗಭೂಮಿ ಪ್ರಶಸ್ತಿಯನ್ನು, 35 ಸಮಾಜ ಸೇವಾ ಪ್ರಶಸ್ತಿಯನ್ನು ನಾವು ನೀಡ್ತಾ ಬಂದಿದ್ದೀವಿ. ಇದು ನಮ್ಮ ಹೆಗ್ಗಳಿಕೆ. ಈಗ ಶಂಕರೇಗೌಡ ಸಾಂಸ್ಕೃತಿಕ ಪ್ರತಿಷ್ಠಾನವನ್ನು ನಾವು ಬರ್ಖಾಸ್ತು ಮಾಡಿ 2019ರಲ್ಲಿ ಜನತಾ ಶಿಕ್ಷಣ ಟ್ರಸ್ಟಿಗೆ ವಹಿಸಿದ್ವಿ. ಕಳೆದ 5 ವರ್ಷದಿಂದ, ಅಂದರೆ 6 ವರ್ಷದಲ್ಲಿ ಒಂದು ವರ್ಷ ಕೋವಿಡಿಂದ ಮಾಡೋಕ್ಕಾಗಿಲ್ಲ, ಕಳೆದ 5 ವರ್ಷದಿಂದ ಜನತಾ ಶಿಕ್ಷಣ ಟ್ರಸ್ಟ್ ಇದನ್ನು ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಈ ವರ್ಷಕ್ಕೆ ಸೀಮಿತವಾದಂತೆ ಜುಲೈ 15ನೇ ತಾರೀಕು KV ಶಂಕರೇಗೌಡರ ಜನ್ಮೋತ್ಸವ, ಅವ್ರದ್ದು 110ನೇ ವರ್ಷದ ಜನ್ಮೋತ್ಸವ. ಅದರ ಅಂಗವಾಗಿ ನಾವು KV Shankaregowda ಮತ್ತು ಕೆ ಸಚ್ಚಿದಾನಂದ ರಂಗಭೂಮಿ ಪ್ರಶಸ್ತಿ ಮತ್ತು ಸಮಾಜ ಸೇವಾ ಪ್ರಶಸ್ತಿಯನ್ನು ನೀಡ್ತಾ ಇದ್ದೀವಿ ಅಂದು ಈ ಸಮಾರಂಭಕ್ಕೆ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಅಪರ DC ಆಗಿದ್ದಂಥ ಡಾಕ್ಟರ್ HL ನಾಗರಾಜ್ರವರು, ಈಗ ಡಾಕ್ಟರ್ ನಿಶ್ಚಲಾನಂದನಾಥ ಮಹಾಸ್ವಾಮೀಜಿಯಾಗಿ ಬೆಂಗಳೂರಿನ ಕೆಂಗೇರಿ ವಿಶ್ವಮಾನವ ಮಹಾಸಂಸ್ಥಾನ ಪೀಠದ ಸ್ವಾಮೀಜಿಯಾಗಿದ್ದಾರೆ. ಅವರು ದಿವ್ಯ ಸಾನ್ನಿಧ್ಯ ವಹಿಸ್ತಾರೆ, ಜೊತೆಗೆ ಪ್ರಶಸ್ತಿ ಪ್ರದಾನವನ್ನು ಮಾಡ್ತಾರೆ. ಹಾಗೂ ಈ ಸಮಾರಂಭದ ಉದ್ಘಾಟನೆಯನ್ನು ನಮ್ಮ ಟ್ರಸ್ಟಿನ ಉಪಾಧ್ಯಕ್ಷರು.
ಗೋಷ್ಠಿಯಲ್ಲಿ ಟ್ರಸ್ಟ್ನ ಕಾರ್ಯದರ್ಶಿ ಎಸ್ಎಲ್ ಶಿವಪ್ರಸಾದ್ ಇದ್ದರು. ನಾಗಮಂಗಲ ಪಟ್ಟಣದ ಟಿಬಿ ಬಡಾವಣೆ ವಾರ್ಡ್ ನಂಬರ್ 1ರ ಸುಭಾಸ್ ನಗರಕ್ಕೆ ಮಂಡ್ಯ ಜಿಲ್ಲಾಧಿಕಾರಿ ಡಾ ಕುಮಾರ್ ಭೇಟಿ. 2010ರಲ್ಲಿ ಐಎಸ್ಡಿಪಿ ಯೋಜನೆಯಡಿಯಲ್ಲಿ 226 ಮನೆಗಳ ನಿರ್ಮಾಣ ಮಾಡಲಾಗಿದ್ದು, ಕಾನೂನಾತ್ಮಕವಾಗಿ ನಿವೇಶನದಾರರಿಗೆ ಹಕ್ಕುಪತ್ರ ನೀಡುವುದಾಗಿ ಭರವಸೆ ನೀಡಿದರು. ಕರ್ನಾಟಕ ಕೊಳಗೇರಿ ನಿಯಂತ್ರಣ ಮಂಡಳಿ ನೀಡಿರುವ ಪರಿಚಯ ಪತ್ರ ಇದ್ದವರಿಗೆ ಹಕ್ಕುಪತ್ರ ನೀಡುತ್ತೇವೆ. ಅನಿವಾರ್ಯ ಪರಿಚಯ ಪತ್ರ ಇಲ್ಲದಿದ್ದರೆ ಯಾರನ್ನೂ ಕೂಡ ಒಕ್ಕಲೆಬ್ಬಿಸುವ ಕೆಲಸವನ್ನ ಮಾಡುವುದಿಲ್ಲ. ಅಂತವುಗಳನ್ನ ಕಮಿಟಿಯಲ್ಲಿ ಇಟ್ಟು ಚರ್ಚೆ ಮಾಡಿ ಮಾನವೀಯತೆ ನೆಲೆಗಟ್ಟಿನಡಿಯಲ್ಲಿ ಕಾನೂನು ಅಡಿಯಲ್ಲಿ ಹಕ್ಕುಪತ್ರ ಕಲ್ಪಿಸಿಕೊಡುವುದಾಗಿ ತಿಳಿಸಿದರು.
ನಂತರ 2001ರಲ್ಲಿ ಮುನ್ಸಿಪಾಲ್ಟಿಯವರು ಕೂಡ ಕೆಲವು ಹಕ್ಕುಪತ್ರಗಳನ್ನು ಕೊಟ್ಟಿದ್ದಾರೆ. ಹಕ್ಕುಪತ್ರಗಳನ್ನು ಕೊಟ್ಟವರು ಕೂಡ ಇಲ್ಲಿ ಕೆಲವರು ಯಾರೋ ಇಲ್ಲಿ ಬಂದು ವಾಸ ಇಲ್ಲ, ಕೆಲವರು ಇದ್ದಾರೆ, ಕೆಲವರು ಇಲ್ಲ. ಅದಾದ ನಂತರ ಈ ಒಂದು ಯೋಜನೆಯಡಿ ಪುರಸಭೆಯವರು ಇಲ್ಲ, ಸಾರಿ, ನಮ್ಮ ಸ್ಲಮ್ ಡೆವಲಪ್ಮೆಂಟ್ ಬೋರ್ಡ್ ಅವರು ಇಲ್ಲಿ 2010ರಲ್ಲಿ ಮನೆಗಳನ್ನ ಕಟ್ಟಿದ್ದಾರೆ. ಸೊ ಇಷ್ಟೆಲ್ಲ ಇದ್ದಾಗ ಸಂದರ್ಭದಲ್ಲಿ ನಾವು ಎಲ್ಲ ಕುತ್ಕೊಂಡು ಒಂದು ಚರ್ಚೆ ಮಾಡಿ, ಈಗ ನೀವು ಸುಮಾರು 30 ವರ್ಷ, ಕೆಲವರು 15 ವರ್ಷ, ಕೆಲವರು 20 ವರ್ಷ ನೀವೆಲ್ಲ ವಾಸ ಇದ್ದೀರಾ. ಏಕಾಏಕಿ ಬಂದು ನಿಮ್ಮನ್ನ ತೆರವುಗೊಳಿಸ್ತೀವಿ, ಬಿಟ್ಟು ಹೋಗಿ ಒಕ್ಲೆಬ್ಬಿಸ್ತೀವಿ ಅಂದ್ರೂ ಕೂಡ ಅದು ಸೂಕ್ತ ಅಲ್ಲ. ಎಲ್ಲಿ ಕಾನೂನು ವ್ಯಾಪ್ತಿಗಳಲ್ಲಿ ಏನೇನು ಮಾಡ್ಲಿಕ್ಕೆ ಸಾಧ್ಯತೆ ಅದನ್ನ ಮಾಡೋಣ. ಕಾನೂನಿನ ವ್ಯಾಪ್ತಿಯಲ್ಲಿ ಮಾಡೋಕ್ಕಾಗದೇ ಇದ್ರೂ ಕೂಡ ಕಾನೂನು ವ್ಯಾಪ್ತಿಗೆ ತಂದು ಮಾನವೀಯತೆ ದೃಷ್ಟಿಯಿಂದ ಮಾಡಲಿಕ್ಕೆ ನಾವು ಒಂದು ಪರಿಹಾರ ಕಂಡುಕೊಳ್ಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ. ಈಗ ಇಲ್ಲಿರೋರ್ನ ನಾವು ಏಕಾಏಕಿ ಬಂದು ನಿಮ್ಮ ಎಬ್ಬರಿಸ್ತೀವಿ ಅಂತ ಹೇಳಿ ನಾವು ಏನು ಬಂದಿರೋದಲ್ಲ. ಸೊ ಅದಕ್ಕೆ ನಾನು ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯವರಿಗೆ ಒಂದು ಸೂಚನೆಯನ್ನು ಕೊಟ್ಟಿದ್ವಿ. ಇಲ್ಲ ಅವ್ರನ್ನೇ ಸೇರಿಸ್ಕೊಂಡ್ರೆ, ನಾನು ಮುಕ್ತವಾಗಿ ಹೇಳ್ಬೇಕಂದ್ರೆ ಈ ಸಮಸ್ಯೆಯನ್ನ ಒಂದು ವೇಳೆ ತಾರ್ಕಿಕವಾಗಿ ಅಂತ್ಯಕ್ಕೆ ನಾವು ತರ್ಬೋದಾಗಿದ್ರೆ ಅವತ್ತಿನ ಕಾಲದಲ್ಲೇ ನಮ್ಮ ಇಲಾಖಾಧಿಕಾರಿಗಳು ಸರಿಯಾಗಿ ಪ್ರಯತ್ನ ಮಾಡಿದ್ರೆ ತರ್ಬೋದಿತ್ತು. ಅವತ್ತು ಯಾರು ನಮ್ಮ ಇಲಾಖಾಧಿಕಾರಿಗಳಿದ್ರು, ಕೊಳಗೇರಿ ಅಭಿವೃದ್ಧಿ ಮಂಡಳಿಯರ ಇಲಾಖೆನಲ್ಲಿ ಇದ್ರು, ಅವರು ಅದನ್ನ ಮುತುವರ್ಜಿ ವಹಿಸ್ಲಿಲ್ಲ, ಕಾಳಜಿ ವಹಿಸ್ಲಿಲ್ಲ. ಹಾಗೇನೆ ಅದು ಬಂದು ಏನು ಅನಧಿಕೃತವಾಗಿ ಕೆಲವರೆಲ್ಲ ಯಾರಿಗೆ ಪರಿಚಯ ಪತ್ರ ಇದೆ ಇಲ್ಲದೆ ಇರೋರು ಎಲ್ಲರೂ ಕೂಡ ಬಂದು ಸೇರ್ಕೊಂಡಿದ್ದಾರೆ. ಈಗ
ಗಾಂಜಾ ಮತ್ತು ಮದ್ಯ ಮಾರಾಟಕ್ಕೆ ಬಾಲಕರು ತುತ್ತಾಗುತ್ತಿದ್ದಾರೆ. ಇಂತಹ ಅವ್ಯವಸ್ಥೆಯ ವಿರುದ್ಧ ಸ್ಥಳೀಕರು ಆರೋಪಿಸಿದರು. ಇದಕ್ಕೆ ಸಂಬಂಧಪಟ್ಟಂತೆ ಮಂಡ್ಯ ಪೊಲೀಸ್ ವರಿಷ್ಠಾಧಿಕಾರಿರವರ ಜೊತೆ ಮಾತನಾಡಿ ಶಿಸ್ತು ಕ್ರಮ ಕೈಗೊಳ್ಳುವಂತೆ ತಿಳಿಸುತ್ತೇನೆ ಎಂದರು.
ಸುಭಾಷ್ ಚಂದ್ರ ಬೋಸ್ ನಗರ ಬಡಾವಣೆಯಲ್ಲಿ ಇಲ್ಲಿ ಅನಧಿಕೃತವಾಗಿ ಗಾಂಜಾ ಮತ್ತು ಮದ್ಯವನ್ನ ಮಾರಾಟ ಮಾಡ್ತಾ ಇದ್ದಾರೆ ಅಂತೇಳಿ ನಾನು ಇವತ್ತು ಇಲ್ಲಿ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ನನ್ನ ಗಮನಕ್ಕೆ ತಂದಿದ್ದಾರೆ. ಸಾಕಷ್ಟು ಸಾರ್ವಜನಿಕರು ಕೂಡ ನನ್ನ ಗಮನಕ್ಕೆ ತಂದಿರೋ ಹಿನ್ನೆಲೆಯಲ್ಲಿ ಕೂಡಲೇ ನಾನು SP ಅವರಿಗೆ ಮಾತಾಡಿ ಖಂಡಿತವಾಗ್ಲೂ ಕೂಡ ಅದಕ್ಕೆ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ತೇವೆ. SP ಅವರು ಇವತ್ತು ನಮಗೆ ಭೇಟಿ ಮಾಡ್ತಾರೆ, ಬೆಳ್ಳೂರಿಗೆ ಬರ್ತಾರೆ. ಈಗ ಸ್ಪಾಟ್ ಇನ್ಸ್ಪೆಕ್ಷನ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿ ನಮ್ಮ ಪೊಲೀಸ್ ಆಫೀಸರ್ಸ್ ಕಳಿಸಿ ವೆರಿಫಿಕೇಶನ್ ಮಾಡಿ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ತೇವೆ.
ಉಪವಿಭಾಗಾಧಿಕಾರಿ ಶ್ರೀನಿವಾಸ್, ತಹಸೀಲ್ದಾರ್ ಆದರ್ಶ, ಪುರಸಭೆ ಮುಖ್ಯಾಧಿಕಾರಿ ಶ್ರೀನಿವಾಸ್, ರಾಜಸ್ವ ನಿರೀಕ್ಷಕ ಗೋವಿಂದರಾಜು ಇದ್ದರು.